ಆತ್ಮೀಯ ಶಿಕ್ಷಕರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಪಾಠ ಆಧಾರಿತ ಮೌಲ್ಯಾಂಕನವನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರಾರಂಭವನ್ನು ಮಾಡೋಣ. ಏನು ಇದು ಪಾಠ ಆಧಾರಿತ ಮೌಲ್ಯಾಂಕನ ಅಂತಂತಂದರೆ, ಇಂಗ್ಲೀಷಲ್ಲಿ ಇದನ್ನು L B A ಅಂತೇಳಿ ಕರೀತಾರೆ, lesson based assessment ಅಂತೇಳಿ. ಏನು ಪ್ರಸಕ್ತ ಶೈಕ್ಷಣಿಕ ಸಾಲು ಇಪ್ಪತ್ತೈದು ಇಪ್ಪತ್ತಾರಿದೆ. ಈ ಸಾಲಿನಿಂದ ಈ ಒಂದು ಮೌಲ್ಯಮಾಪನ ವ್ಯವಸ್ಥೆಯಲ್ಲಿ ಏನು ನಾವು ಸಿ ಸಿ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನವನ್ನು ಮಾಡ್ತಾ ಇದ್ವಿ, ಅದರ ಅಡಿಯಲ್ಲಿ ಒಂದು ಸಣ್ಣ ಒಂದು ಬದಲಾವಣೆಯನ್ನು ಮಾಡ್ಕೊಂಡಿದ್ವಿ. ಇಲ್ಲಿ ನಾವು L B A based ಒಂದು ಮೌಲ್ಯಾಂಕನವನ್ನು ಮಾಡ್ತೀವಿ. ಇದನ್ನು ಹೇಗೆ ಮಾಡ್ತೀವಿ ಅಂತಂತಂದರೆ, ಇದಕ್ಕೆ ನಮ್ಮ ಡಿ ಎಸ್ ಆರ್ ಟಿ ಅವರು ಒಂದರಿಂದ ಹತ್ತನೇ ತರಗತಿಯವರೆಗೆ ಏನು ವಿಷಯಗಳಿದ್ದಾವೆ, ವಿಷಯವಾರು ಮತ್ತು ಮಾಧ್ಯಮವಾರು ಪ್ರತಿ ಘಟಕಕ್ಕೆ ಪ್ರಶ್ನಕೋಟಿಗಳನ್ನು ಸಿದ್ಧ ಮಾಡಿದ್ದಾರೆ. ಆ ಆ ಒಂದು ಪ್ರಶ್ನಕೋಟಿಗಳನ್ನು ವಿವಿಧ ಡಯಟ್ನ ಮುಖಾಂತರ ಅವ್ರು ಏನು ಮಾಡಿದ್ದಾರೆ, ಸಿದ್ಧಪಡಿಸಿ ಈಗ ಆ ಒಂದು ಪ್ರಶ್ನಕೋಟಿಗಳನ್ನು D S R T website ಲಿಂಕನ್ನು ನಾನು ಇಲ್ಲಿ ನಿಮಗೆ ಕೊಟ್ಟಿದ್ದೀನಿ. ಈ ವೆಬ್ಸೈಟ್ ಲಿಂಕ್ನಲ್ಲಿ ನೀವು ಹೋಗಿ ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೋಡಿದರೆ ಆ ಒಂದು L B A material ಹೇಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದನ್ನು ಇಟ್ಕೊಂಡು ಈ ವರ್ಷ ನಾವು ಮೌಲ್ಯಾಂಕನವನ್ನು ಮಾಡಬೇಕಾಗುತ್ತೆ. ಈ ಒಂದು ಏನು ಸಾಹಿತ್ಯ ಅವರು ಸಿದ್ಧಪಡಿಸಿ ಅಪ್ಲೋಡ್ ಮಾಡಿದರೆ ಅದನ್ನು ಯಾವ ರೀತಿ ಓಪನ್ ಮಾಡಬೇಕು ಮತ್ತು ಅದರಲ್ಲಿ ಏನೇನು ಅಂಶಗಳಿದ್ದಾವೆ ಅನ್ನೋದನ್ನು ಸಹ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ನೀವು ಡಿ ಎಸ್ ಆರ್ ಟಿಯಲ್ಲಿ ನೀವು ನೋಡಿದ್ರೆ ಒಂದರಿಂದ ಹತ್ತನೇ ತರಗತಿಯವರೆಗೆ ಈ ಒಂದು ಪ್ರಶ್ನಕೋಟಿಗಳನ್ನು ನೀವು ನೋಡಬಹುದು. ಹಾಗೆ ಈ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿಯಂತೆ, ಅಂದರೆ ಏನು ಆ ಒಂದು ಪ್ರಶ್ನಕೋಟಿಯಲ್ಲಿ ಪ್ರಶ್ನೆಗಳನ್ನು ಅವರು ರಚನೆ ಮಾಡಿದ್ದಾರೆ ಅವೆಲ್ಲವೂ ಸಹ ಪ್ರಶ್ನೆ ಪತ್ರಿಕೆಯ ಮಾದರಿಯಂತೆ, ಅಂದರೆ ನಾವು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಯಾವ ರೀತಿ ಪ್ರಶ್ನೆಗಳನ್ನು, ಅಂದರೆ ಯಾವ ರೂಪದ ಪ್ರಶ್ನೆಗಳನ್ನು ನಾವು ಕೇಳ್ತೀವಿ ಅದರಂತೆ, ಅಂದರೆ ಎಮ್ ಸಿ ಕ್ಯೂ ಕ್ವಶನ್ಸ್ಗಳು, ಅಂದರೆ ಬಹು ಆಯ್ಕೆ ಮಾದರಿ ಪ್ರಶ್ನೆಗಳಾಗಿರ್ಬೋದು, ಮತ್ತು ಶಾರ್ಟ್ ಆನ್ಸರ್ಡ್ ಅಂದರೆ ಕಿರು ಉತ್ತರದ ಪ್ರಶ್ನೆಗಳಾಗಿರ್ಬೋದು, ದೀರ್ಘ ಉತ್ತರದ ಪ್ರಶ್ನೆಗಳಾಗಿರ್ಬೋದು. ಅಂದರೆ ಅಲ್ಲಿ ಒಂದು ಅಂಕದ್ದು ಮತ್ತು ಎಮ್ ಸಿ ಕ್ಯೂಸು ಮತ್ತು ಎರಡು ಅಂಕದ್ದು, ಮೂರು ಅಂಕದ್ದು ಮತ್ತು ನಾಲ್ಕು ಅಂಕದ್ದು ಮತ್ತು ಹೈಸ್ಕೂಲ್ ಲೆವೆಲ್ ಐದು ಅಂಕದ ಪ್ರಶ್ನೆಗಳನ್ನು ಏನು ಮಾಡಿದ್ದಾರೆ, ಪ್ರತಿ ಘಟಕವಾರು ಅವ್ರು ಏನು ಮಾಡಿದ್ದಾರೆ, ಸೃಜನೆ ಮಾಡಿದ್ದಾರೆ. ಸೃಜನೆ ಮಾಡಿ ಪ್ರತಿ ಪಾಠಕ್ಕೆ ಸುಮಾರು ಒಂದು ಐವತ್ತರಿಂದ ಒಂದು ನೂರುವರೆಗೂ ಸಹ ಪ್ರಶ್ನೆಗಳನ್ನು ಅವ್ರು ಏನು ಮಾಡಿದ್ದಾರೆ ಅಲ್ಲಿ ನಮಗೆ ರಚನೆ ಮಾಡಿ ಕೊಟ್ಟಿದ್ದಾರೆ. ಈ ಒಂದು ಪ್ರಶ್ನೆ ಪತ್ರಿಕೆ, ಈ ಒಂದು ಏನು ಸಾಹಿತ್ಯಗಳನ್ನು ನಾವು ಇದರಲ್ಲೂ ಸಹ ನೋಡ್ಬೋದು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ನಮ್ಮ K S C A B ವೆಬ್ಸೈಟಲ್ಲೂ ಸಹ ನೀವು ಲಿಂಕ್ ಕೊಟ್ಟಿದ್ದೀನಿ, ಇಲ್ಲೂ ಸಹ ನಿಮಗೆ ಇವು ಸಿಗ್ತವೆ. ಆ ಪ್ರಶ್ನೆಕೋಟಿಗಳನ್ನು ನೀವು ಪ್ರಶ್ನೆಕೋಟಿಯನ್ನು ಓಪನ್ ಮಾಡಿ ತೋರಿಸ್ತೀನಿ. ಅಲ್ಲಿ ಪ್ರಶ್ನೆಕೋಟಿಗಳು ಹೇಗಿದ್ದಾವೆ ಅಂತಂದರೆ, ಅಲ್ಲಿ ಮೂರು ಥರ ಪ್ರಶ್ನೆಗಳನ್ನು ಅವರು ರಚನೆ ಮಾಡಿದ್ದಾರೆ.
ಸುಲಭ ಪ್ರಶ್ನೆಗಳನ್ನು, ಸಾಧಾರಣ ಪ್ರಶ್ನೆಗಳನ್ನು ಮತ್ತು ಕ್ಲಿಷ್ಟಕರ ಅಂತೇಳಿ ಅವರು ರಚನೆ ಮಾಡಿ ಪ್ರತಿ ಪ್ರಶ್ನೆಯ ಮುಂದೆ ಅದು ಯಾವ ಒಂದು ವಿಧದ ಪ್ರಶ್ನೆ ಅನ್ನೋದನ್ನು ಸಹ ಅವರು ಹಾಕಿದ್ದಾರೆ. ಅಂದರೆ ಕಠಿಣತೆ ಮಟ್ಟ ಎಷ್ಟಿದೆ, ಅದು ಈಸಿನ, ಹಾವರೇಜಾ, ಡಿಫಿಕಲ್ಟನ ಅನ್ನೋದನ್ನು ಸಹ ಮೆನ್ಷನ್ ಮಾಡಿದ್ದಾರೆ. ಈ ಪ್ರಶ್ನೆ ಪತ್ರಿಕೆಗಳನ್ನು ಬಳಸಿಕೊಂಡು, ಅಂದರೆ ಈ ಪ್ರಶ್ನೆಕೋಟಿಯನ್ನು ಬಳಸಿಕೊಂಡು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಭ್ಯಾಸವನ್ನು ಮಾಡಬೇಕು. ಮತ್ತು ನೆಕ್ಸ್ಟ್ ಯಾವುದೇ ಒಂದು ಮೌಲ್ಯಮಾಪನಕ್ಕೆ ನೋಡಿ, ಈಗ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಶಾಲೆಗಳಲ್ಲಿ ನಾವು ಏನು ಈ ನಾಲ್ಕು ಎಫ್ ಎಗಳನ್ನು ನಡೆಸ್ತೀವಿ ಮತ್ತು ಎಸ್ ಎಗಳನ್ನು ನಡೆಸ್ತೀವಿ. ಈ ಎಲ್ಲ ಪರೀಕ್ಷೆಗಳಿಗೆ ಈ ಒಂದು ಪ್ರಶ್ನೆಕೋಟಿಯಲ್ಲಿರುವ ಪ್ರಶ್ನೆಗಳನ್ನು ಮಾತ್ರನೇ ಬಳಸ್ಕೋಬೇಕು. ಇನ್ನು ವಿಶೇಷವಾಗಿ ಈ ಒಂದು ಮೌಲ್ಯಮಾಪನದಲ್ಲಿ ಅವರು ಅಳವಡಿಸಿರುವ ಅಂಶ ಏನಪ್ಪ ಅಂತಂದರೆ ಕಿರು ಪರೀಕ್ಷೆಗಳನ್ನು, ಅಂದರೆ ಪ್ರತಿ ಘಟಕ ಆದ ನಂತರ ಪ್ರತಿ ಘಟಕಕ್ಕೆ ಒಂದು ಕಿರು ಪರೀಕ್ಷೆಯನ್ನು ಮಾಡಬೇಕು. ಆ ಕಿರು ಪರೀಕ್ಷೆಗೂ ಸಹ ಇದರಲ್ಲಿರುವಂಥ ಪ್ರಶ್ನೆಗಳನ್ನೇ ಬಳಸ್ಕೋಬೇಕು. ಪ್ರತಿ ಘಟಕದ ಕಿರು ಪರೀಕ್ಷೆ ಇಪ್ಪತ್ತೈದು ಅಂಕದಿಂದ ಕೂಡಿರಬೇಕು. ಅಂದರೆ ಪ್ರತಿ ಘಟಕಕ್ಕೆ ಇಪ್ಪತ್ತೈದು ಅಂಕಗಳ ಒಂದು ಕಿರು ಪರೀಕ್ಷೆಯನ್ನು ಮಾಡ್ಬೋದು. ಅದನ್ನು ಕಿರು ಪರೀಕ್ಷೆ ಅಂತಲಾದ್ರೂ ಕರಿಬೋದು, ನೀವು ಘಟಕ ಪರೀಕ್ಷೆ ಅಂತಲಾದರೂ ಕರಿಬೋದು. ಏನು ಒಟ್ಟು ಎಫ್ ಎ ನಾಲ್ಕು ಮತ್ತು ಎರಡು ಎಸ್ ಎಗಳು ಬರುತ್ತೆ. ಆ ಎಲ್ಲ ಇದಕ್ಕೆ ಈಗ ಹೈಸ್ಕೂಲಿಗಾದರೆ ಟೆಂತಿಗೆ ಎಸ್ ಎ ಟು ಇಲಾಖೆಯಿಂದ ನಡೆಯುತ್ತೆ, ಉಳಿದಂತೆ ಎಸ್ ಎ ಒನ್ನು ಸಹ ಇಲಾಖೆಯಿಂದಲೇ ನಡೆಯುತ್ತೆ ಟೆಂತಿಗೆ. ಇನ್ನು ಉಳ ಉಳಿದಂತೆ ಅಪ್ ಟು ನೈನ್ತ್ವರೆಗೂ ಸಹ ಪ್ರಶ್ನೆ ಪತ್ರಿಕೆಗಳನ್ನು ನಾವೇ ಶಾಲಾ ಮಟ್ಟದಲ್ಲಿ ರಚನೆ ಮಾಡ್ಕೊಳ್ಳೋದ್ರಿಂದ ಆ ಒಂದು ಪ್ರಶ್ನೆ ಪತ್ರಿಕೆಯ ರಚನೆ ಸಂದರ್ಭದಲ್ಲಿ ಇಲ್ಲಿರುವಂಥ ಪ್ರಶ್ನೆ ಕೋಟಿಗಳನ್ನು ಬಳಸ್ಕೋಬೇಕು, ಅಲ್ಲಿರುವಂಥ ಕ್ವಶನ್ಸ್ಗಳನ್ನೇ ಬಳಸ್ಕೋಬೇಕು ಅಂತೇಳಿ ಇಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅದ್ರ ಜೊತೆಗೆ ನಾವು ಏನು ಪ್ರತಿ ಘಟಕ ಆದ ನಂತರ ಕಿರು ಪರೀಕ್ಷೆಯನ್ನು ಮಾಡ್ತೀವಿ, ಆ ಕಿರು ಪರೀಕ್ಷೆಯ ಅಂಕಗಳನ್ನು ನಾವು ಸ್ಯಾಟ್ಸ್ನಲ್ಲಿ ಸಹ ನಮೂದು ಮಾಡಬೇಕಾಗತ್ತೆ. ಇದರಿಂದ ಯಾವ ವಿದ್ಯಾರ್ಥಿ ಕಲಿಕೆಯಲ್ಲಿ ಹಿಂದುಳಿದಿದ್ದಾನೆ ಅನ್ನೋದನ್ನು ನಾವು ಪತ್ತೆ ಹಚ್ಚೋದಕ್ಕೆ ಸಹಾಯ ಆಗುತ್ತೆ. ಆತನಿಗೆ ಏನು ಪರಿಹಾರ ಬೋಧನೆಯನ್ನು ಮಾಡಲಿಕ್ಕೆ ಏನು ಏನು ನಾವು ಒಂದು ಸ್ಟ್ರಾಟಜಿಯನ್ನು ಮಾಡ್ಕೋಬೇಕು ಅನ್ನೋದು ಸಹ ನಮಗೆ ಅರ್ಥ ಆಗುತ್ತೆ. ನಾವು ಏನು ಈ ಘಟಕ ಪರೀಕ್ಷೆಗಳನ್ನು ಮಾಡ್ತೀವಿ, ಈ ಘಟಕ ಪರೀಕ್ಷೆಗಳನ್ನು ಮಾಡಬೇಕಾದ್ರೆ ಇಪ್ಪತ್ತು ಅಂಕಕ್ಕೆ ನಾವು L B ಎಯಿಂದ, ಅಂದರೆ ಏನು ಪ್ರಶ್ನೆಕೋಟಿಯನ್ನು ಕೊಟ್ಟಿದ್ದಾರೆ ಆ ಪ್ರಶ್ನೆಕೋಟಿಯಿಂದ ಇಪ್ಪತ್ತು ಅಂಕಗಳ ಪ್ರಶ್ನೆಯನ್ನು ಎತ್ಕೋಬೇಕು. ಅದೇ ರೀತಿ ಇನ್ನು ಐದು ಅಂಕ ಮರುಸಿಂಚನದಿಂದ ತಗೋಬೇಕಾಗುತ್ತೆ. ಮರುಸಿಂಚನದ ಸಾಹಿತ್ಯಗಳಿಗೆ ಆಲ್ರೆಡಿ ಲಭ್ಯ ಇದೆ. ಕೆಲವೊಂದು ಜಿಲ್ಲೆಗಳಲ್ಲಿ ಈಗ ಆಲ್ರೆಡಿ ಪ್ರಾಯೋಗಿಕವಾಗಿ ಮರುಸಿಂಚನ ತರಬೇತಿಯಾಗಿ ಆ ಒಂದು ಮರುಸಿಂಚನ ಒಂದು ಕಾರ್ಯಕ್ರಮ ಇಂಪ್ಲಿಮೆಂಟೇಷನ್ ಆಗಿದೆ. ಆ ಒಂದು ಸಾಹಿತ್ಯದಲ್ಲಿರುವಂತಹ ಅಂಶಗಳನ್ನು ಸಹ ನಾವು ಐದು ಅಂಕಕ್ಕೆ ಪರಿಗಣಿಸಬೇಕಾಗುತ್ತೆ. ಒಟ್ಟು ನಾವು ಇಪ್ಪತ್ತೈದು ಅಂಕಕ್ಕೆ ಪ್ರತಿ ಘಟಕಕ್ಕೆ ಮೌಲ್ಯಾಂಕನವನ್ನು ಮಾಡಬೇಕಾಗುತ್ತೆ. ಇದ್ರ ಜೊತೆಗೆ ನಾವು ಯಾವ ಯಾವ ದಿನಾಂಕಗಳಲ್ಲಿ ನಾವು ಎಫ್ ಎಗಳನ್ನು ಮಾಡಬೇಕು, ಎಸ್ ಎಗಳನ್ನು ಮಾಡಬೇಕು ಅನ್ನೋದು ಸಹ ಒಂದು ಮೊನ್ನೆಯ ಯೂಟ್ಯೂಬ್ ಏನು ವೆಬಿನಾರ್ ನಡೀತು, ಅಲ್ಲಿ ನಾವು ಅದನ್ನು ಪಡೆದಿರುವಂಥ ಮಾಹಿತಿ ಇಲ್ಲಿದೆ. ಮೊದಲನೇ ರೂಪಣಾತ್ಮಕ ಮೌಲ್ಯಮಾಪನವನ್ನು ನೀವು ನೋಡ್ಕೊಳ್ಳಿ, ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದು. ಎರಡನೇ ರೂಪಣಾತ್ಮಕ ಮೌಲ್ಯಮಾಪನ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಮೊದಲನೇ ಸಂಕಲನಾತ್ಮಕ ಹನ್ನೆರಡು ಅಂದರೆ ಸೆಪ್ಟೆಂಬರ್ಗೆ ಸ್ಟಾರ್ಟ್ ಆಗುತ್ತೆ, ಹದಿನೆಂಟನೇ ತಾರೀಕುವರೆಗೂ ಪರೀಕ್ಷೆ ನಡೆಸಬೇಕಾಗುತ್ತೆ. ಮೂರನೇ ರೂಪಣಾತ್ಮಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ನಾಲ್ಕನೇ ರೂಪಣಾತ್ಮಕ ಮೌಲ್ಯಮಾಪನ ಜನವರಿ ತಿಂಗಳು ಹತ್ತೊಂಬತ್ತರಿಂದ ಇಪ್ಪತ್ತೊಂದನೇ ತಾರೀಕು. ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನವನ್ನು ನಾವು ಮಾರ್ಚಿ ಇಪ್ಪತ್ನಾಲ್ಕರಿಂದ ಮೂವತ್ತೊಂದರವರೆಗೂ ಸಹ ನಡೆಸಬೇಕಾಗುತ್ತೆ. ಇದು ಇಲಾಖೆಯವರು ಕೊಟ್ಟಿರುವಂತಹ ದಿನಾಂಕಗಳು. ಇದನ್ನು ಆಧರಿಸಿ ನಾವು ಏನು ಮಾಡಬೇಕಾಗುತ್ತೆ, ಮೌಲ್ಯಾಂಕನವನ್ನು ಮಾಡಬೇಕಾಗುತ್ತೆ. ಇದ್ರ ಜೊತೆಗೆ ನಾವು ಸಾಹಿತ್ಯವನ್ನು ಒಮ್ಮೆ ಗಮನಿಸೋದೇ ಆದರೆ ಸಾಹಿತ್ಯದಲ್ಲಿ ಏನೆಲ್ಲ ವಿಷಯಗಳಿದ್ದಾವೆ ಅನ್ನೋದನ್ನು ನೀವು ಲಾಗಿನ್ ಆಗಬೇಕು. ಫಸ್ಟು ಯಾವುದಾದ್ರೂ ಒಂದು ಬ್ರೌಸರನ್ನು ಬಳಸ್ಕೊಳ್ಳಿ. ಬ್ರೌಸರನ್ನು ಬಳಸ್ಕೊಂಡು ನೀವು D S C R T website D S C R T ಅಂತ ಹೊಡೆದ್ರು ಸಾಕು, ಇಲ್ಲಿ ಬರುತ್ತೆ ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ. ಈ ಒಂದು ವೆಬ್ಸೈಟ್ ಓಪನ್ ಆದ ನಂತರ ನಿಮಗೆ ಇಲ್ಲಿ ಸೇವೆಗಳು ಮತ್ತು ಯೋಜನೆಗಳು ಅಂತ ಏನೋ ಒಂದು ಆಪ್ಷನ್ ಕಾಣುತ್ತೆ. ಇಲ್ಲಿ ಈ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿಕೊಂಡ್ರೆ ಇದನ್ನು ಬಟನನ್ನು ನಿಮಗೆ ಇಲ್ಲಿ ಕಾಣುತ್ತೆ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಂತೇಳಿ. ಇದನ್ನು ನೀವು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನೋಡಿ ಅಪ್ ಟು ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಒಂದು ಪ್ರಶ್ನೆಕೋಟಿಗಳ ಸಾಹಿತ್ಯ ನಿಮಗೆ ಇಲ್ಲಿ ಲಭ್ಯ ಆಗುತ್ತೆ. ಇಲ್ಲಿ ಒಂದು ಸಾಹಿತ್ಯವನ್ನು ಯಾವುದಾದ್ರೂ ಒಂದು ಶ ತರಗತಿಯಿಂದ ಓಪನ್ ಮಾಡ್ಕೊಳ್ಳೋಣ. ಆರನೇ ತರಗತಿಯನ್ನು ಓಪನ್ ಮಾಡ್ಕೊಡ್ತೀನಿ. ಇಲ್ಲಿ ನೀವು ನೋಡ್ಬೋದು ಮಾಧ್ಯಮವಾರು ಇದೆ ಮತ್ತು ವಿಷಯವಾರು ಸಹ ಇಲ್ಲಿ ಗಮನಿಸ್ಬೋದು. ಈಗ ಆರನೇ ತರಗತಿ ವಿಜ್ಞಾನ, ಆರನೇ ತರಗತಿ ವಿಜ್ಞಾನ ಆಂಗ್ಲ ಮಾಧ್ಯಮ ಎರಡೂ ಸಹ ನಿಮಗೆ ಲಭ್ಯ ಇದೆ. ಇಲ್ಲಿ ನಾವು ಕ್ಲಿಕ್ ಮಾಡಿದರೆ ನಮಗೆ ಸಾಹಿತ್ಯ ಡೌನ್ಲೋಡ್ ಆಗುತ್ತೆ. ಪ್ರತಿ ಸಾಹಿತ್ಯ ಸುಮಾರು ಒಂದಷ್ಟು ಒಳ್ಳೆಯ ಎಫರ್ಟನ್ನು ಹಾಕಿ ಮಾಡಿದ್ದಾರೆ. ಒಂದು ನೂರು ಪೇಜ್ ಮೇಲಿದೆ ಕೆಲವೊಂದು ಸಾಹಿತ್ಯಗಳು. ಪ್ರತಿ ಘಟಕಕ್ಕೆ ಒಂದು ಐವತ್ತರಿಂದ ಅರವತ್ತು ಪ್ರಶ್ನೆಗಳನ್ನು ಸರಾಸರಿ ಕೊಟ್ಟಿದ್ದಾರೆ. ಕೆಲವೊಂದು ಘಟಕ ದೊಡ್ಡದಿದ್ದಂಥ ಸಂದರ್ಭದಲ್ಲಿ ನೂರಕ್ಕೂ ಅಧಿಕ ಪ್ರಶ್ನೆಗಳು ಸಹ ಇರುವಂತಹ ಒಂದು ಘಟಕಗಳಿದ್ದಾವೆ. ನೀವು ಏನು ಮಾಡಿ ಸಾಹಿತ್ಯವನ್ನು ಒಮ್ಮೆ ಜೆರಾಕ್ಸ್ ತಗೊಳ್ಳಿ. ಎಲ್ಲರೂ ಸಹ ನಿಮ್ಮ ಸಬ್ಜೆಕ್ಟ್ ಏನು ಟೀಚ್ ಮಾಡ್ತೀರಾ ಆ ಸಬ್ಜೆಕ್ಟ್ನ ಒಂದು ಪ್ರತಿಯನ್ನು ತಗೊಳ್ಳಿ. ಸಾಧ್ಯವಾದಷ್ಟು ಆ ಮಕ್ಕಳಿಗೆ ಇದನ್ನು ಅಭ್ಯಾಸ ಮಾಡಿಸೋಕ್ಕೆ ಟ್ರೈ ಮಾಡಿ. ಇಲ್ಲಿ ನೀವು ನೋಡ್ಕೋಬೋದು, ಎರಡು ಸಾವಿರದ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ, ವಿಷಯ ವಿಜ್ಞಾನ, ಕನ್ನಡ ಮಾಧ್ಯಮ, ಆರನೇ ತರಗತಿ ಅಂತ ಹೇಳಿ ನೀವು ನೋಡ್ಬೋದು. ಮತ್ತು ಇಲ್ಲಿ ರಚನೆ ಮಾಡಿದ ಸಂಪನ್ಮೂಲ ತಂಡನೂ ಸಹ ಇಲ್ಲಿ ಕಾಣ್ಬೋದು. ಇಲ್ಲಿ ನಿಮ್ಮ ಏನು ಆರನೇ ತರಗತಿಯ ಬುಕ್ ಪುಸ್ತಕದಲ್ಲಿರುವಂತಹ ಸೈನ್ಸ್ ಪಾಠಗಳನ್ನು ನೀವು ಇಲ್ಲಿ ನೋಡ್ಬೋದು. ವಿಜ್ಞಾನ ಅದ್ಭುತ ಪ್ರಪಂಚ ಒಂದು ಲಿಸ್ಟನ್ನು ಕೊಟ್ಟಿದ್ದಾರೆ. ಇಲ್ಲಿ ನೀವು ನೀಲಿ ನಕ್ಷೆಯನ್ನು ಕೊಟ್ಟಿದ್ದಾರೆ. ನೀಲಿ ನಕ್ಷೆಯಲ್ಲಿ ನೀವು ಹೇಗೆ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಬೇಕಾದ್ರೆ ಯಾವ ರೀತಿ ನಾವು ಉದ್ದಿಷ್ಟವಾರು, ಪ್ರಶ್ನಾಧಾರಿತ ಮತ್ತು ಕ್ಲಿಷ್ಟಾಂಶ ಆಧಾರಿತ, ಪಾಠವಾರು ಅಂಕಗಳನ್ನು ಹಂಚಿಕೆ ಮಾಡ್ಕೋಬೇಕು ಅಂತೇಳಿ ಒಂದು ಮಾಡೆಲ್ ಸಹ ಅವರು ನಿಮಗೆ ಕೊಟ್ಟಿದ್ದಾರೆ. ಇದು ಎಷ್ಟೋ ಪ್ರಶ್ನೆಗಳ ಸಂಖ್ಯೆ ಮೂವತ್ತೆಂಟು, ಒಟ್ಟು ಅಂಕಗಳು ನೂರಕ್ಕೆ ಯಾವ ರೀತಿ ಮಾಡ್ಕೋಬೇಕು ಅಂತ ಕೊಟ್ಟಿದ್ದಾರೆ. ಇರಲಿ. ಇದ್ರ ಜೊತೆಗೆ ಕಲಿಕಾ ಫಲಗಳ ಒಂದು ಪಟ್ಟಿ, ಪ್ರತಿ ಘಟಕವಾರು ಒಂದಷ್ಟು ಕಲಿಕಾ ಫಲಗಳನ್ನು ಸಹ ಅವರು ಪಟ್ಟಿ ಮಾಡಿದ್ದಾರೆ. ಇಲ್ಲಿ ನೀವು ಗಮನಿಸಿ, ಅಪ್ ಟು ಪ್ರತಿ ಘಟಕ ನೋಡಿ, ಈ ಘಟಕದಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ಸಹ ಹಾಕಿದ್ದಾರೆ. ಅದಾದ ನಂತರ ನೀವು ವಿಜ್ಞಾನದ ಅದ್ಭುತ ಪ್ರಪಂಚ ಅಂತ ಇದೆ. ವಿಜ್ಞಾನ ಅದ್ಭುತ ಪ್ರಪಂಚ, ಇಲ್ಲಿ ಖಾಲಿ ಬಿಟ್ಟಿರುವಂತಹ ಸ್ಥಳಗಳನ್ನು ಭರ್ತಿ ಮಾಡಿ ಅಂತೇಳಿ ಒಂದಷ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಬಿಟ್ಟ ಸ್ಥಳಗಳನ್ನು ಸಹ ಕೊಟ್ಟಿದ್ದಾರೆ. ಇದರಲ್ಲಿ ನೋಡಿ, ಪ್ರಶ್ನೆಯ ವಿಧ ಸುಲಭ, ನೋಡಿ ಎರಡನೇ ಪ್ರಶ್ನೆ ಸಾಧಾರಣ, ನೆಕ್ಸ್ಟು ಕಠಿಣ ಪ್ರಶ್ನೆಗಳು ನೋಡಿ ಇಲ್ಲಿ ಸಹ ಕಠಿಣ ಪ್ರಶ್ನೆಗಳನ್ನು ಸಹ ಕೊಟ್ಟಿದ್ದಾರೆ. ಇದರಲ್ಲಿ ಮಲ್ಟಿಪಲ್ ಚಾಯ್ಸ್ ನಾಲ್ಕು ಪರ್ಯಾಯ ಆಯ್ಕೆಗಳನ್ನು ಕೊಟ್ಟು ಇರುವಂಥದ್ದು ಸಹ ಇದೆ. ನಿಮಗೆ ಎಲ್ಲ ಥರದ್ದು ನೋಡಿ, ಹೊಂದಿಸಿ ಬರೆಯಿರಿ ಸಹ ಇದೆ. ಮತ್ತು ಜೊತೆಗೆ ಇಲ್ಲಿ ಗುಂಪಿಗೆ ಸೇರದ ಪದಗಳನ್ನು ಸಹ ಕೊಟ್ಟಿದ್ದಾರೆ. ಒಂದು ಅಂಕದ್ದು ಇದೆಲ್ಲ ಪ್ರಶ್ನೆಗಳು. ಇದರ ಜೊತೆಗೆ ಎರಡು ಅಂಕದ ಪ್ರಶ್ನೆ, ಒಂದು ಅಥವಾ ಎರಡು ಅಂಕದ ಎರಡು ವಾಕ್ಯದಲ್ಲಿ ಉತ್ತರಿಸಿ ಎರಡು ಅಂಕದ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಮೂರು ಅಂಕ, ನಾಲ್ಕು ಅಂಕ, ಈ ರೀತಿ ಘಟಕವಾರು ವ್ಯತ್ಯಾಸ ಇದೆ. ಒಟ್ಟು ಎಲ್ಲ ಮಾದರಿಯ ಪ್ರಶ್ನೆಗಳನ್ನು ಅವರಿಲ್ಲಿ ಹಾಕಿದ್ದಾರೆ. ನೋಡಿ, ಎರಡು ಅಂಕದ ಪ್ರಶ್ನೆಗಳಿದ್ದಾವೆ. ನಮ್ಮ ಪ್ರೌಢಶಾಲಾ ವಿಭಾಗದಲ್ಲಿ ಬಂದಾಗ ಪ್ರೌಢಶಾಲಾ ವಿಭಾಗದಲ್ಲಿ ಎಂಟನೇ ತರಗತಿ ವಿಜ್ಞಾನವನ್ನು ಓಪನ್ ಮಾಡಿಕೊಂಡ್ರೆ ಎಂಟನೇ ತರಗತಿ ವಿಜ್ಞಾನ ಸಹ ಹಾಗೇ ಇದೆ. ಇಲ್ಲಿ ನೋಡ್ಕೋಬೋದು, ಕಲಿಕಾ ಫಲಗಳಿದ್ದಾವೆ. ಅದ್ರ ಜೊತೆಗೆ ಈ ಪಾಠದಲ್ಲಿ ಅವರು ಎಷ್ಟು ಕ್ವಶನ್ಸ್ಗಳನ್ನು ಕೊಟ್ಟಿದ್ದಾರೆ ಅನ್ನೋದು ಸಹ ಅವರು ಹಾಕಿದ್ದಾರೆ. ಅಂದರೆ ಪ್ರತಿ ಘಟಕ, ಈ ಘಟಕದಲ್ಲಿ ಅವರು ಸುಲಭ ಎಷ್ಟು ಕೊಟ್ಟಿದ್ದಾರೆ, ಸಾಧಾರಣ ಎಷ್ಟು ಕೊಟ್ಟಿದ್ದಾರೆ, ಕಠಿಣ ಎಷ್ಟು ಕೊಟ್ಟಿದ್ದಾರೆ, ಅದರಲ್ಲಿ ಒಂದು ಅಂಕದವು ಎಷ್ಟಿದ್ದಾವೆ, ಐದು ಅಂಕ, ಈ ಥರದ್ದು ಸಹ ಒಂದು ಪಟ್ಟಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಅದ್ರ ಮುಂದೆ ಮೆನ್ಷನ್ ಮಾಡಿದ್ದಾರೆ ಇದು ಯಾವ ವಿಧದ್ದು ಅಂತೇಳಿ. ಅದೇ ರೀತಿ ಎಲ್ಲ ನೋಡಿ, ಇದು ಒಂದು ಹಾಕಿ, ಇದು ಒಂದು ವಾಕ್ಯದ್ದು ಕೊಟ್ಟಿದ್ದಾರೆ, ಮೂ ಎರಡು ಮೂರು ವಾಕ್ಯದ್ದು, ಎರಡು ಅಂಕದ್ದು, ಇಲ್ಲಿ ನೋಡಿ ಮೂರು ಅಂಕದ್ದು, ಅದೇ ರೀತಿ ನಾಲ್ಕು ಅಂಕದ್ದು. ಕೆಲವೊಮ್ಮೆ ಹತ್ತನೇ ತರಗತಿಯಲ್ಲಿ ಐದು ಅಂಕದ ಪ್ರಶ್ನೆಗಳು ಸಹ ಇದ್ದಾವೆ. ನೋಡಿ ಇಲ್ಲಿ ಇಲ್ಲೂ ಸಹ ಐದು ಅಂಕದ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈ ರೀತಿ ಮತ್ತು ಆ ಕ್ವಶನ್ ವಿಧ ನೋಡಿ, heart higher order thinking question ಅಂತ ಇದೆ. ಈ ರೀತಿ ತುಂಬ ಉತ್ತಮವಾಗಿ ಕ್ವಶನನ್ನು ಡಿಸೈನ್ ಮಾಡಿದ್ದಾರೆ. ಈಗ ನೀವು ಏನು ಮೌಲ್ಯಮಾಪನವನ್ನು ಮಾಡ್ತೀರಾ ಎಲ್ಲ ಎಫ್ ಎ ಎಸ್ ಎಗಳಲ್ಲಿ ಈ ಒಂದು ಪ್ರಶ್ನೆ ಕೋಟೆಯನ್ನು ಬಳಸ್ಕೊಂಡು ಉತ್ತಮವಾಗಿ ಮಾಡಿ ಅಂತ ಹೇಳ್ತಾ ಧನ್ಯವಾದ.